ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger YouTube ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ಜೊತೆಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಟ್ರಾವೆಲ್ ಟೆಂಪಲ್ ಒಳಗೆ ನಾನು ಒಂದು ವಿಶೇಷವಾದಂಥ ಪುರಾತನದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ರೀ. ಅದು ಯಾವ ದೇವಸ್ಥಾನಪ್ಪ ಅಂದ್ರೆ ತುಳಸಿಗೇರಿ ಆಂಜನೇಯನ ದೇವಸ್ಥಾನ ರೀ. ಬನ್ನಿ ವೀಕ್ಷಕರೇ, ಹಾಗಾದರೆ ಇವತ್ತು ಶನಿವಾರ ಅಲ್ವಾ, ಅದಕ್ಕೋಸ್ಕರ ಆಂಜನೇಯನ ಸ್ವಾಮಿ ದರ್ಶನವನ್ನು ಮಾಡ್ಕೊಂಬರ್ಬೇಕು ಹೌದಲ್ರಿ. ಬರ್ರಿ ಹಂಗಾರ. ಹೆಂಗಾದರೂ ನಾನಿವತ್ತು ತುಳಸಿಗೇರಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ರೀ. ನಿಮಗೂ ಕೂಡ ಶ್ರೀ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನವನ್ನು ತೋರಿಸ್ತೀನಿ. ಜೊತೆಗೆ ಶ್ರೀ ತಿರುಪತಿ ತಿಮ್ಮಪ್ಪನ ಒಂದು ದರ್ಶನವನ್ನು ಮಾಡಿಕೊಂಡು ಹಂಗೆ ಇಡೀ ದೇವಸ್ಥಾನದ ಒಂದು ಫುಲ್ ಮಾಹಿತಿಯನ್ನು ನಿಮಗೆ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಬರ್ರಿ ಹಂಗಾರ. ಏನಪ್ಪ ಇವರು ಶ್ರೀ ಆಂಜನೇಯನ ದರ್ಶನವನ್ನು ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ತಿರುಪತಿ ತಿಮ್ಮಪ್ಪನ ಒಂದು ದರ್ಶನವನ್ನು ಮಾಡಿಸ್ತೀನಿ ಅಂತ ಹೇಳಕತ್ತಾರಲ್ಲ ಅಂತಿರೋದಲ್ರಿ. ಹೌದ್ರಿ, ಅದು ಅಷ್ಟೇ ನಿಜ ಐತ್ರಿ. ಯಾಕಂದ್ರೆ ಈ ದೇವಸ್ಥಾನದೊಳಗೆ ಶ್ರೀ ತಿರುಪತಿ ತಿಮ್ಮಪ್ಪನೂ ಕೂಡ ಅದಾನ್ರಿ. ಅದೊಂದು ದೊಡ್ಡ ಇತಿಹಾಸ ಐತ್ರಿ. ಅದನ್ನು ನಿಮಗೆ ಮುಂದೆ ಅದಕ್ಕೂ ಮೊದಲ ಈ ವಿಡಿಯೋನ ಓಡಿಸಲಾರ್ದಂಗೆ ನೋಡಿದ್ರಿಪ್ಪ ಅಂದ್ರೆ ಶ್ರೀ ಆಂಜನೇಯನ ದೇವಸ್ಥಾನದ ಬಗ್ಗೆ ನಿಮ್ಗೆ ಫುಲ್ ಇನ್ಫಾರ್ಮೇಷನು ಸಿಗ್ತದಂತ ಹೇಳ್ತೇನೆ ರೀ. ಈ ತುಳಸಿಗೇರಿ ಆಂಜನೇಯನ ದೇವಸ್ಥಾನ ಕರ್ನಾಟಕ ರಾಜ್ಯದ ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ತುಳಸಿಗೇರಿ ಅನ್ನೋ ಒಂದು ಗ್ರಾಮದಾಗ ಬರುವಂಥ ಒಂದು ಪುಣ್ಯಸ್ಥಳ ರೀ ಇದು. ಇದು ಒಂದು ಬಾಗಲಕೋಟೆಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರದಾಗ ಬರ್ತೈತ್ರಿ ಈ ದೇವಸ್ಥಾನ. ಇವಾಗ ನೋಡಿ, ನಾನು ಅಂತೂ ಫೈನಲ್ ಆಗಿ ಶ್ರೀ ಆಂಜನೇಯನ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿ ನೋಡ್ರಿ. ನೋಡ್ರಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನೋಡ್ರಿ ಆಂಜನೇಯನ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ತಿರುಪತಿ ತಿಮ್ಮಪ್ಪನು ಶ್ರೀ ಆಂಜನೇಯ ರೂಪದಾಗ ಬಂದು ನೆಲೆಸಿ ಭಕ್ತರನ್ನ ಕಾಪಾಡ್ತಾನ ಅನ್ನುವಂಥ ಒಂದು ಭಕ್ತರ ನಂಬಿಕೆ ಐತ್ರಿ ಇಲ್ಲಿ. ಹಂಗ ಇಲ್ಲಿ ದೇವಸ್ಥಾನದ ಒಳಗಡೆ ಹೋದ್ರೆ ಕೆಲವೊಂದು ಬೋರ್ಡ್ಗಳನ್ನು ಹಾಕ್ಯಾರ, ನೋಟಿಸ್ಗಳನ್ನು ಹಾಕ್ಯಾರ. ಅವನ್ನ ನಿಮಗೆ ನಾನು ತೋರಿಸ್ತೀನಂತ, ನೀವು ಅವನ್ನ ಓದು ನೀವು ಒಂದ್ಸರಿ ಓದ್ಕೊಂಬಿಡ್ರಿ ಅವನ್ನ. ನೋಡ್ರಿ ಇಲ್ಲಿ ತುಳಸಿಗೇರಿ ಅನ್ನೋ ಒಂದು ಗ್ರಾಮದ ಹೆಸರು ಕೂಡ ಹಾಕ್ಯಾರ ನೋಡ್ರಿ ಇಲ್ಲಿ. ಯಾಕಪ್ಪ ಅಂದ್ರೆ ನೀವು ಯಾವುದೇ ರೀತಿ ವಾಹನದಾಗ ಬಂದರೂ ಕೂಡ ಇದ ತುಳಸಿಗೇರಿ ಅನ್ನೋದು ನಿಮಗೆ ಪಟ್ನ ಗೊತ್ತಾಗ್ತದ್ರಿ. ಯಾಕಂದ್ರೆ ಈ ಬೋರ್ಡು ಮೇನ್ ರೋಡ್ಗೆ ಐತ್ರಿ. ಹಂಗೆ ಒಂದು ಎರಡು ಹೆಜ್ಜೆ ಮುಂದೆ ಬಂದೀವಪ್ಪ ಅಂದ್ರೆ ಶ್ರೀ ಆಂಜನೇಯನ ದೇವಸ್ಥಾನದ ಒಂದು ಮಹಾದ್ವಾರ ಬಾಗಿಲು ಐತ್ರಿ. ಆ ದೇವಸ್ಥಾನದ ಮೇಲೆ ನೋಡ್ರಿ ಹೆಸರು ಕೂಡ ಹಾಕ್ಯಾರ, ಶ್ರೀ ಮಾರುತೇಶ್ವರ ಮಂದಿರ ತುಳಸಿಗಿರಿ ಅನ್ನೋ ಒಂದು ಹೆಸರು ಕೂಡ ಹಾಕ್ಯಾರ ನೋಡ್ರಿ. ಎಷ್ಟು ಲುಕ್ ಕಾಣಿಸ್ತಾ ಇದೆ ಹೆಸರು. ಇಲ್ಲಿ ನಾವು ಹೋಗೋದಕ್ಕೆ ಬರೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲರಿ. ಯಾಕಂದ್ರೆ ಇಲ್ಲಿ ಬಸ್ಸುಗಳ ವ್ಯವಸ್ಥೆ ಐತಿ, ಆಟೋಗಳ ವ್ಯವಸ್ಥೆ ಐತಿ. ನಮ್ಮ ಸ್ವಂತ ವಾಹನಗಳನ್ನ ತಂದರೂ ಕೂಡ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಚೆನ್ನಾಗೈತ್ರಿ. ನಮ್ಮ ಸ್ವಂತ ವಾಹನಗಳು ಇಲ್ಲದೇ ಇದ್ರೂ ಪರವಾಗಿಲ್ರಿ, ಇಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ತುಂಬ ಚಲೋ ಐತಿ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಬಸ್ಸಿಗೆ ಬಂದೇನಿ ರೀ. ಬಾಗಲಕೋಟೆಯಿಂದ ಜಮಖಂಡಿಗೆ ಹೋಗುವಂಥ ಬಸ್ ಒಳಗೆ ಬಂದು ಇಲ್ಲಿ ನಾನು ತುಳಸಿಗೇರಿ ಕ್ರಾಸಿಗೆ ಇಳ್ದೇನಿ ರೀ. ತುಳಸಿಗೇರಿ ಸ್ಟಾಪ್ ಭಾಳ ದೂರ ಇಲ್ರಿ, ದೇವಸ್ಥಾನದ ಪಕ್ಕದಲ್ಲೇ ಐತಿ. ಹಂಗಾಗಿ ಬೇರೆ ಯಾವುದೋ ದೇವಸ್ಥಾನಗೈತೆ ನಾವು ಎಷ್ಟೋ ಕಿಲೋಮೀಟ್ರ್ ಗಂಟ್ಲೆ ಒಳಗೆ ನಡ್ಕೋತ ಹೋಗ್ಬೇಕಪ್ಪ ಅನ್ನುವಂಥ ತ್ರಾಸಿಲ್ರಿ. ಯಾಕಂದ್ರೆ ದೇವಸ್ಥಾನ ಮೇನ್ ರೋಡ್ಗೆ ಇರೋದ್ರಿಂದ ನಮಗೆ ದೇವಸ್ಥಾನ ಹೋಗುವಂಥ ದಾರಿ ತುಂಬ ಸರಳವಾಗೈತ್ರಿ. ನೋಡಿ, ನಾನಿಲ್ಲಿ ಆಗಾಳ ಹೇಳ್ದಂಗೆ ಇಂಥ ಕೆಲವೊಂದು ಬೋರ್ಡ್ಗಳನ್ನು ಹಾಕ್ಯಾರ. ನೀವು ನನ್ನ ಸರಿ ಓದ್ಕೊಂಡ್ರಪ್ಪ ಅಂದ್ರೆ ನಿಮಗೆ ಯೂಸ್ ಆಗ್ಬೋದು ರೀ ಇವು.
ನೋಡ್ರಿ, ಇದೇ ನೋಡ್ರಿ ಶ್ರೀ ತುಳಸಿಗೇರಿ ಆಂಜನೇಯನ ಒಂದು ದೇವಸ್ಥಾನದ ಒಂದು ದೊಡ್ಡ ಆವರಣ, ಒಂದು ಹೊರಗಿನ ಆವರಣ ರೀ. ತುಂಬ ವಿಶಾಲವಾಗೈತ್ರಿ, ದೊಡ್ಡ ದೇವಸ್ಥಾನ ಐತಿ ಇದು. ಹಂಗೆ ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದಾಗಿರ್ತಕ್ಕಂಥ ಒಂದು ಅಂಜನಾದ್ರಿ ಬೆಟ್ಟ ಕೂಡ ಎಷ್ಟೊಂದು ದೊಡ್ಡ ಪ್ರಸಿದ್ಧವಾದಂಥ ದೇವಸ್ಥಾನ ಐತ್ರಿ.
ಈ ಕಡೆ ಬ್ಯಾಕ್ಗ್ರೌಂಡ್
ಮತ್ತು ಅದೇ ರೀತಿನೂ ಈ ದೇವಸ್ಥಾನ ಅಂದ್ರೆ ತುಳಸಿಗೇರಿ ಆಂಜನೇಯನ ದೇವಸ್ಥಾನ ಕೂಡ ಒಂದು ಪ್ರವಾಸಿ ದೇವಸ್ಥಾನ ಅಂತ ಹೇಳ್ತೇನೆ ರೀ. ತುಂಬ ದೊಡ್ಡದಾದಂಥ ದೇವಸ್ಥಾನ, ಪ್ರವಾಸಿ ದೇವಸ್ಥಾನ ಕೂಡ ಹೌದ್ರಿ ಇದು.
ಈ ಕಡೆ ಬಾ.
ನೋಡ್ರಿ, ಇಲ್ಲಿ ದೇವಸ್ಥಾನದ ಒಂದು ಹೊರಗಿನ ಸೈಡ್ ಸಾಲು ಅಂಗಡಿಗಳದಾವ ನೋಡ್ರಿ. ಇಲ್ಲಿ ಮಕ್ಕಳಿಗೆ ಬೇಕಾದಂಥ ಆಟಿಕೆ ಸಾಮಾನುಗಳು ಸಿಗ್ತಾವು ಮತ್ತು ಕುಂಕುಮ ಭಂಡಾರ ದೇವರ ಪ್ರಸಾದವು ಸಿಗ್ತೈತಿ.
ಇಲ್ಲೇ ಸುತ್ತಾಕ್ ಹೋಗೋಣ, ಫಸ್ಟ್ ಇದನ್ ಮಾಡಿ ಬರೋಣ.
ಮತ್ತು ನಮ್ಮ ಶ್ರೀ ಆಂಜನೇಯನ ಒಂದು ಚರಿತ್ರೆ ಬುಕ್ ಕೂಡ ಸಿಗ್ತಾವ್ರಿ ಇಲ್ಲಿ.
ಎಲ್ಲಿ ಬರ್ತದ ಐತೆ.
ಹಂಗೆ ಈ ಕಡೆ ಬಂದ್ರೆ ಇಲ್ಲಿ ದೇವಸ್ಥಾನ ದೇವರಿಗೆ ಬೇಕಾದ ಪೂಜೆಗೆ ಬೇಕಾದಂಥ ತೆಂಗಿನಕಾಯಿ, ಹೂವು, ಕರ್ಪೂರ ಎಲ್ಲವೂ ಸಿಗ್ತೈತ್ರಿ. ಬರ್ರಿ, ನಾವೀಗ ಮೊದಲಿಗೆ ಹೋಗಿ ಸ ಆಂಜನೇಯನ ದರ್ಶನವನ್ನು ಮಾಡ್ಕೊಂಡು ಆಮೇಲೆ ನಿಮಗೆ ದೇವಸ್ಥಾನದ ಸುತ್ತಲಿನ ಒಂದು ಮಾಹಿತಿಯನ್ನು ಇನ್ನಷ್ಟು ನಿಮಗೆ ಕೊಡ್ತೀನಂತ್ರಿ. ನೋಡ್ರಿ, ಇದ ನೋಡ್ರಿ ಶ್ರೀ ಆಂಜನೇಯನ ಗರ್ಭಗುಡಿಗೆ ಒಳಗೆ ಹೋಗುವಂಥ ಮೇನ್ ಬಾಗಿಲಿದು. ಎಷ್ಟು ದೊಡ್ಡದೈತಿ ನೋಡ್ರಿ, ನೋಡೋದಕ್ಕೆ ಎಷ್ಟು ಚಂದ ಕಾಣಕತೈತಿ. ಹಂಗ ಮ್ಯಾಗ ಹೆಸರು ಕೂಡ ಹಾಕ್ಯಾರ ಮತ್ತು ಎಡಬಲ ಮತ್ತು ಆಂಜನೇಯನ ಒಂದು ಪ್ರತಿರೂಪದ ವಿಗ್ರಹಗಳನ್ನ ಕೆತ್ಸ್ಯಾರ. ಈ ದೇವಸ್ಥಾನವು ಸುಮಾರು ಒಂದು ಹನ್ನೊಂದನೇ ಶತಮಾನದಾಗ ಕಂಡು ಬಂದಂಥ ದೇವಸ್ಥಾನ ಇದು. ಇಲ್ಲಿದ್ದಂಥ ಒಂದು ಹನುಮಂತನ ಒಂದು ಮೂರ್ತಿಯು ಸುಮಾರು ಒಂದು ಆರೂವರೆ ಅಡಿ ಎತ್ತರವಿದೆ ರೀ. ಮತ್ತು ಇಲ್ಲಿ ಆಂಜನೇಯನ ಜೊತೆ ಶ್ರೀ ವೆಂಕಟೇಶ್ವರನ ಸನ್ನಿಧಾನ ಇರೋದ್ರಿಂದ ಆಂಜನೇಯನ ಮುಖದೊಳಗ ಶಂಖ, ಚಕ್ರ ಮತ್ತು ಮೂರು ನಾಮಗಳು ಅದಾವ್ರಿ. ಅಷ್ಟೇ ಅಲ್ರಿ, ಇಲ್ಲಿರುವಂಥ ಆಂಜನೇಯ ಸ್ವಾಮಿಯು ದಶಾವತಾರವನ್ನು ತಾಳಿದಂಥ ಪರಮ ಪುಣ್ಯಸ್ಥಳ ರೀ ಇದು. ಜೊತೆಗೆ ಇಲ್ಲಿರುವಂಥ ತಿರುಪತಿ ತಿಮ್ಮಪ್ಪ ಸ್ವತಃ ತಾನೇ ಭಕ್ತರನ್ನು ಕಾಪಾಡ್ತಾನನ್ನುವಂಥ ಅಗಾಧವಾದಂಥ ನಂಬಿಕೆ ಇರುವಂಥ ಸ್ಥಳ ರೀ ಇದು. ಇಂತಹ ಒಂದು ಪುಣ್ಯಸ್ಥಳಕ್ಕೆ ಬಂದು ನೀವು ಯಾರಾದರೂ ಎಲೆ ಪೂಜೆ, ಕುಂಕುಮಾರ್ಚನೆ, ಅಭಿಷೇಕಗಳನ್ನು ಏನೋ ಪೂಜೆಗಳನ್ನು ಮಾಡಿಸೋದಾದ್ರೆ ಇಲ್ಲಿ ನಾನು ಒಂದು ಸ್ಕ್ರೀನ್ ಮೇಲೆ ನಂಬರನ್ನು ತೋರಿಸಿ ನೋಡ್ರಿ, ಬೋರ್ಡ್ ಮ್ಯಾಗಿನ ನಂಬರನ್ನು. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿರುವಂಥ ದೇವಸ್ಥಾನದ ಅರ್ಚಕರು ನಿಮಗೆ ಆ ಪೂಜಾ ವಿಧಾನದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಇದರಿಂದ ನಿಮಗೆ ಶ್ರೀ ಆಂಜನೇಯನ ಒಂದು ಪೂಜೆ ಮಾಡಿಸೋದಕ್ಕೆ ಸಹಾಯವಾಕತಿ ಅಂತ ಹೇಳ್ತೇನೆ ರೀ. ನೋಡ್ರಿ, ಇಲ್ಲೇ ಐತೆ ನೋಡ್ರಿ ತಿರುಪತಿ ತಿಮ್ಮಪ್ಪನ ಪ್ರತಿರೂಪವಾದಂಥ ಶ್ರೀ ಆಂಜನೇಯನ ಒಂದು ದೇವರ ಮೂರ್ತಿ ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ. ಎಷ್ಟು ಚಂದ ಪೂಜೆ ಮಾಡ್ಯಾರ ಶ್ರೀ ಹನುಮಂತನನ್ನ. ಇವತ್ತು ಶನಿವಾರ ಆಗಿರೋದ್ರಿಂದ ಹೂವು ಮತ್ತು ಎಲೆಯಿಂದ ಪೂಜೆ ಮಾಡ್ಯಾರ ನೋಡ್ರಿ. ಇಲ್ಲಿ ಪೂಜೆಯನ್ನ ಮಾಡ್ಯಾರ ನೋಡ್ರಿ. ಎಷ್ಟು ಚಂದ ಕಾಣಕತ್ತಾನ ನೋಡ್ರಿ. ಹಂಗ ನೋಡಿದ್ರ ಎದ್ದು ಬರ್ತಾನನ್ನೋ ಅನ್ನೋಂಗೆ ಕಾಣಕತ್ತಾನ ನೋಡ್ರಿ ನಮ್ಮ ತುಳಸಿಗೇರಿ ಆಂಜನೇಯ. ಶ್ರೀ ತಿರುಪತಿಯ ತಿಮ್ಮಪ್ಪನ ಪ್ರತಿರೂಪವಾದಂಥ ಆಂಜನೇಯ ದೇವಸ್ಥಾನ ನೋಡ್ರಿ, ಎಷ್ಟು ಚಂದ ಅದಾನ ಮೂರ್ತಿ.
ಈ ಸುಂದರ ಮೂರ್ತಿಯಾದಂಥ ಶ್ರೀ ತುಳಸಿಗೇರಿ ಆಂಜನೇಯನನ್ನು ಪ್ರತಿ ವರ್ಷ ಬರುವಂಥ ಹೊಸ ವರ್ಷ ಬರ್ತೈತಲ್ರಿ ಯುಗಾದಿ ಹಬ್ಬ, ಆ ಯುಗಾದಿ ಹಬ್ಬದ ಪಾಡ್ಯದ ದಿನದಂದ ಒಂದು ವಿಶೇಷ ಪೂಜೆಯನ್ನು ಮಾಡ್ತಾರೆ. ಹಂಗೆ ಪ್ರತಿ ಶನಿವಾರ ಕೂಡ ಹಾಲು ಹಣ್ಣು ಅಂಥೇಳಿ ವಿಶೇಷ ಸರ್ವಾಂಗ ಅಭಿಷೇಕಗಳನ್ನು ಮಾಡ್ತಾರೆ. ಇಲ್ಲಿ ನೋಡ್ರಿ, ಜಾತ್ರಾ ಮಹೋತ್ಸವದಾಗ ಬ ಭಕ್ತರು ಭಾಳ ಮಂದಿ ಬರ್ತಾರಲ್ರಿ. ಅಂಥ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ಭಕ್ತರು ಸಮಾನಾಗಿ ಆ ಪಾಳೆ ಪ್ರಕಾರ ಆಂಜನೇಯನ ದರ್ಶನವನ್ನು ಮಾಡಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಈ ರೀತಿ ಪಾಳೆ ಹಚ್ಚುವಂಥ ವ್ಯವಸ್ಥೆಯನ್ನು ಮಾಡ್ಯಾರ ನೋಡ್ರಿ. ಹಂಗೆ ಈ ಕಡೆ ಶಿವಲಿಂಗವನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ, ಈಶ್ವರಲಿಂಗವನ್ನು. ನೋಡ್ರಿ, ಇಲ್ಲಿ ಈ ದೇವಸ್ಥಾನ ಹೊರಗಿನ ಆವರಣಗತೆನ ಒಳಗೆ ಕೂಡ ಇಷ್ಟು ದೊಡ್ಡದಾದಂಥ ಆವರಣ ಐತ್ರಿ. ಬಂದಂಥ ಭಕ್ತರಿಗೆ ಕುಂದ್ರೋದಕ್ಕೆ ನಿಂದ್ರೋದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಐತಿ ನೋಡ್ರಿ ಇಲ್ಲಿ. ಹಂಗ ಶ್ರೀ ಆಂಜನೇಯನ ಒಂದು ಗರ್ಭಗುಡಿಯ ಹಿಂದಿನ ಸೈಡ್ ಒಂದು ಬೆಣ್ಣಪ್ಪ ದೇವರ ಒಂದು ಮೂರ್ತಿಯ ವಿಗ್ರಹ ಐತ್ರಿ. ಕಡಗೋಲು ಕೃಷ್ಣ ಅಂಥೇಳಿ ಹೆಸರು ಹಾಕ್ಯಾರ. ಹಂಗ ಈ ಸೈಡ್ ನೋಡ್ರಿ, ಉಡುಪಿ ಕೃಷ್ಣನು ಅದಾನ್ರಿ ಇಲ್ಲಿ. ಗರ್ಭಗುಡಿಯ ಒಂದು ಹಿಂಭಾಗದಲ್ಲಿ ಸುದರ್ಶನ ಚಕ್ರದ ಆಕಾರದಲ್ಲಿ ಬೆಣ್ಣಪ್ಪ ಎಂಬ ಹೆಸರಿನ ಒಂದು ಮೂರ್ತಿಯನ್ನ ಕೆತ್ಸ್ಯಾರಿ. ಆ ಕೆತ್ತಿಸಿ ಅದಕ್ಕೆ ಬೆಳ್ಳಿಯ ಕವಚವನ್ನು ಮಾಡಿಸಿ ಒಂದು ಕಮಲವನ್ನು ರಚಿಸಿ ಕಡಗೋಲು ಹಿಡಿದ ಕೃಷ್ಣನನ್ನ ನಿರ್ಮಿಸ್ಯಾರ. ಕಡಗೋಲು ಕೃಷ್ಣ ಅಂತ ಹೆಸರು ಕೂಡ ಕೊಟ್ಟಾರ. ಹಿಂಗಾಗಿ ಇದು ಒಂದು ಕೃಷ್ಣನ ಒಂದು ಅವತಾರದ ಒಂದು ಮೂರ್ತಿ ರೀ ಇದು. ನೋಡ್ರಿ, ಇಲ್ಲಿ ಶ್ರೀ ಆಂಜನೇಯನಿಗೆ ತುಳಸಿ ಅಂದ್ರೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ರೀ. ಇಲ್ಲಿ ತುಳಸಿ ಗಿಡಗಳು ಭಾಳ ಬೆಳೆಯೋ ಕಾರಣ ತುಳಸಿ ವನ ಇತ್ತಂತ್ರಿ. ಹೀಗಾಗಿ ಇಲ್ಲೇ ತುಳಸಿ ಕಟ್ಟೆಯನ್ನು ಕಟ್ಟಿ ಅದಕ್ಕೆ ಆ ಕಟ್ಟೆಯ ಮೇಲೆ ಸುಂದರ ನಾಲ್ಕು ಮೂರ್ತಿಗಳನ್ನು ಕೆತ್ತಿಸಿ ಇಲ್ಲಿ ತುಳಸಿ ಕಟ್ಟೆಯನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ ಇಲ್ಲಿ. ಹಂಗ ಈ ಕಡೆ ತೆಂಗಿನಕಾಯಿ ಒಡೆಯುವಂಥ ವ್ಯವಸ್ಥೆಯನ್ನ ಮಾಡ್ಯಾರ ನೋಡ್ರಿ. ಇಲ್ಲಿ ತೆಂಗಿನಕಾಯಿ ಒಡೆಯೋದಕ್ಕಂತೇಳಿ ಸಪ್ರೇಟ್ ಸ್ಥಳವನ್ನ ಮಾಡ್ಯಾರ. ಇಲ್ಲೇ ನಾವು ತೆಂಗಿನಕಾಯಿಯನ್ನ ಒಡೆಸಬೇಕು. ಈ ತುಳಸಿಗೇರಿ ಆಂಜನೇಯನ ದೇವಸ್ಥಾನವು ನಮ್ಮ ಕರ್ನಾಟಕದ ಸುತ್ತಮುತ್ತಲಿನ ಎಷ್ಟೋ ಮನೆತನಗಳ ಒಂದು ಆರಾಧ್ಯ ದೈವನಾಗಿ ಮತ್ತು ಅವರ ಒಂದು ಮನೆಯ ಒಂದು ಕುಲದೇವರಾಗಿ ಏನ ಪೂಜೆಯನ್ನ ಮಾಡ್ತಾರೆ. ಇಷ್ಟಲ್ದ ಮತ್ತು ಎಷ್ಟೋ ಜನ ಬೇಡ್ಕೊಂಡು ಹರಕೆಯನ್ನ ಕಟ್ಕೊಂಡಿರ್ತಾರೆ. ಅಂಥ ಭಕ್ತರು ಅಮಾಸಿ ಮತ್ತು ಪ್ರತಿ ಶನಿವಾರಕ್ಕೊಮ್ಮೆ ಎಷ್ಟೋ ಕಿಲೋಮೀಟರ್ ಗಂಟೆ ಮನೆಯಿಂದ ಈ ದೇವಸ್ಥಾನವರೆಗೂ ಬರೇಗಾಲಲ್ಲೇ ನಡ್ಕೋತ ಬಂದ ತಮ್ಮ ಹರಕೆಗಳನ್ನ ಮುಟ್ಟಿಸ್ತಾರ. ನೋಡ್ರಿ, ಇಲ್ಲೇ ದೇವಸ್ಥಾನದ ಅರ್ಚಕರು ಮಗುವಿನ ಒಂದು ಜವಳವನ್ನ ತೆಗಿತಿದ್ದಾರ. ಶ್ರೀ ಸ್ವಾಮಿ ಆಂಜನೇಯನ ಒಂದು ಸನ್ನಿಧಾನ ಒಳಗ ಮಕ್ಕಳ ಜವಳ ಕೂಡ ತೆಗಸ್ತಾರ. ಇಂತಹ ಶುಭ ಕಾರ್ಯಗಳು ನಡೆಯುವಂತಹ ಪುಣ್ಯ ಸ್ಥಳ ರೀ ಇದು. ನೀವು ಯಾರಾದರೂ ತಿರುಪತಿಗೆ ಹೋಗಿಲ್ಲ, ನಾ ತಿರುಪತಿ ವೆಂಕಟೇಶ್ವರನ ನೋಡೋಕೆ ಆಗಿಲ್ಲ ಅಂತ ಅನ್ನೋರು ಇದ್ರಪ್ಪ ಅಂದ್ರೆ, ಅಷ್ಟು ದೂರ ಹೋಗಿ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡೋಕೆ ಆಗಲಿಲ್ಲಪ್ಪ ಅಂದ್ರೆ ಒಂದು ಸರಿ ಈ ತುಳಸಿಗೇರಿ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಭೇಟಿ ನೀಡಿ ಶ್ರೀ ತಿರುಪತಿ ತಿಮ್ಮಪ್ಪನ ಪ್ರತಿರೂಪವಾದಂಥ ಆಂಜನೇಯನ ದರ್ಶನವನ್ನು ಮಾಡ್ಕೊಂಡ್ರಪ್ಪ ಅಂದ್ರೆ ತಿರುಪತಿ ತಿಮ್ಮಪ್ಪನ ಆಶೀರ್ವಾದವು ಸದಾ ನಿಮ್ಮ ಮೇಲೆ ಇರ್ತೈತಂತ ಹೇಳ್ತೇನೆ ರೀ. ಅಷ್ಟೇ ಅಲ್ರಿ, ಈ ತಿರುಪತಿ ತಿಮ್ಮಪ್ಪನ ಒಂದು ದರ್ಶನ ಮಾಡೋದಕ್ಕೆ ದೇಶಾದ್ಯಂತ ಭಕ್ತರು ಬಂದು ತಮ್ಮ ಹರಕೆಗಳನ್ನು ಸೇವೆಗಳನ್ನು ಸಲ್ಲಿಸ್ತಾರೆ ರೀ. ಅಂತಹ ಒಂದು ಪವರ್ಫುಲ್ ದೇವಸ್ಥಾನ ರೀ ಇದು. ಈ ದೇವಸ್ಥಾನ ಒಂದು ಸುಮಾರು ಹತ್ತರಿಂದ ಹನ್ನೊಂದನೇ ಶತಮಾನದಾಗ ಒಂದು ಕಂಡು ಬಂದಂಥ ದೇವಸ್ಥಾನ ರೀ ಇದು.
ಈ ದೇವಸ್ಥಾನವು ಒಂದು ಪುರಾತನ ಕಾಲದಿಂದ ಬಂದಂಥ ದೇವಸ್ಥಾನ ಆಗಿರೋದ್ರಿಂದ ಈ ದೇವಸ್ಥಾನದ ಒಂದು ಮೂಲ ಇತಿಹಾಸ ತಿಳಿಯೋದು ಅಷ್ಟೇ ಕಷ್ಟ ಆಗೈತ್ರಿ. ಹಂಗೆ ಅಲ್ರಿ, ಈ ದೇವಸ್ಥಾನದಾಗಿರುವಂಥ ಒಂದು ಸಣ್ಣ ಕಲ್ಲಿಗೂ ಕೂಡ ಒಂದೊಂದು ಕತೆಗಳದಾವು. ಅದಕ್ಕೋಸ್ಕರ ನಾನು ಈ ದೇವಸ್ಥಾನದ ಒಂದು ಫುಲ್ ಇನ್ಫಾರ್ಮೇಷನ್ ಹೇಳಬೇಕಪ್ಪ ಅಂದ್ರೆ ಪಾರ್ಟ್ ಒನ್, ಪಾರ್ಟ್ ಟೂ ಅಂಥೇಳಿ ನಾನು ಭಾಗಗಳನ್ನು ಮಾಡ್ತೇನೆ ರೀ. ಈಗ ನಾನು ಈ ಪಾರ್ಟ್ ಒನ್ ಒಳಗೆ ನಾನು ಈ ಆಂಜನೇಯನ ಒಂದು ದೇವಸ್ಥಾನದ ಜಾತ್ರಾ ಮಹೋತ್ಸವದ ಬಗ್ಗೆ ಹೇಳ್ತೇನೆ ರೀ. ಈಗ ನೆಕ್ಸ್ಟ್ ಬರುವಂಥ ಜಾತ್ರಾ ಮಹೋತ್ಸವಕ್ಕೆ ಭಕ್ತರು ಯಾರಾದರೂ ಬರೋರಿದ್ರಪ್ಪ ಅಂದ್ರೆ ಅವರಿಗೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ನಾನು ಜಾತ್ರೆ ಬಗ್ಗೆ ಹೇಳ್ತಾ ಇದ್ದೀನಿ ರೀ. ಈ ತುಳಸಿಗೇರಿ ಆಂಜನೇಯನ ಜಾತ್ರೆ ಐತಲ್ರಿ, ಪ್ರತಿ ವರ್ಷ ಸತತ ಐದು ದಿನ ಜಾತ್ರೆ ಇರ್ತೈತಿ ಪ್ರತಿ ವರ್ಷವೂ. ಹಂಗಾರೆ ತುಳಸಿಗೇರಿ ಆಂಜನೇಯನ ಜಾತ್ರೆ ಯಾವಾಗ ಬರ್ತೈತಂದ್ರೆ ಪ್ರತಿ ವರ್ಷ ಬರುವಂಥ ದೀಪಾವಳಿ ಪಾಡ್ಯ ಹಿಡ್ಕೊಂಡ್ರಿ ಏಳನೇ ಶನಿವಾರ ಬರ್ತೈತಲ್ರಿ, ಆ ಏಳನೇ ಶನಿವಾರದಿಂದ ಜಾತ್ರೆ ಚಾಲು ಆಕತಿ. ಆ ಶನಿವಾರನ ಜಾತ್ರೆಯ ಮೊದಲ ದಿನ ಆಗಿರ್ತೈತ್ರಿ. ಅವತ್ತು ಶ್ರೀ ಆಂಜನೇಯನಿಗೆ ಬೆಳಗ್ಗೆ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಪೂಜೆ ಮಾಡಿ ವಿಶೇಷ ಸಿಹಿ ನೈವೇದ್ಯಗಳನ್ನು ಮಾಡ್ತಾರೆ. ಹಂಗೆ ರಾತ್ರಿ ಅವತ್ತು ದೇವಸ್ಥಾನದ ತುಂಬೆಲ್ಲ ದೀಪವನ್ನು ಹಚ್ಚಿ ದೊಡ್ಡ ಪ್ರಮಾಣದ ಕಾರ್ತಿಕ ದೀಪೋತ್ಸವವನ್ನು ಮಾಡ್ತಾರೆ ರೀ. ಅಂದ್ರೆ ದೇವ ದೇವಸ್ಥಾನ ತುಂಬೆಲ್ಲ ದೀಪವನ್ನು ಹಚ್ಚಿ ದೀಪ ಬೆಳಗುವಂಥ ಕಾರ್ಯಕ್ರಮ ಇರ್ತೈತಿ. ಹಂಗೆ ಮತ್ತು ಮುಂದೆ ರವಿವಾರ ಇರ್ತೈತಲ್ರಿ, ಅಂದ್ರೆ ಎರಡನೇ ದಿನ ಇರ್ತೈತಲ್ಲ ಜಾತ್ರೆ, ಅವತ್ತು ಹರ್ಷ ಆಕತಿ. ಹತ್ರ ಜಾತ್ರೆಯ ಮೂರನೇ ದಿನ ಆದಂಥ ಸೋಮವಾರ ದಿನ ಶ್ರೀ ಸ್ವಾಮಿ ಆಂಜನೇಯನ ಒಂದು ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ನಡಿತೈತ್ರಿ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರು ಆಕತಿ. ಈ ಒಂದು ಪಲ್ಲಕ್ಕಿ ಉತ್ಸವ ಐತಲ್ರಿ, ಕೊತ್ತಲೇಶ್ವರ ಒಂದು ಗುಡಿಯಿಂದ ಮನೆ ಸ್ವಾಮಿಯ ಗುಡಿಯವರೆಗೂ ಈ ಪಲ್ಲಕ್ಕಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡಿತೈತ್ರಿ. ಈ ಒಂದು ಪಾಲಕಿ ಉತ್ಸವದಾಗ ಸಹಸ್ರಾರು ಜನ ಭಕ್ತರು ಬಂದು ಸೇರಿರ್ತಾರೆ ರೀ. ಅವಾಗ ಏನು ಮಾಡ್ತಾರೆ, ಶ್ರೀ ಆಂಜನೇಯನ ಒಂದು ಪಲ್ಲಕ್ಕಿ ಉತ್ಸವಕ್ಕೆ ಕಲ್ಲು ಸಕ್ಕರೆ, ಬೆಂಡು ಬೆತ್ತಾಸು, ಉತ್ತತ್ತಿ ಹಣ್ಣು ಅಂಥೇಳಿ ಈ ರೀತಿ ಸಿಹಿ ಪದಾರ್ಥಗಳನ್ನು ಶ್ರೀ ಆಂಜನೇಯ ಸ್ವಾಮಿಗೆ ಧಾರೆ ಎಳಿತಾರೆ ರೀ. ಈ ಪಾಲಕಿ ಉತ್ಸವ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮಟ್ಟ ನಡಿತೈತ್ರಿ ಕಾರ್ಯಕ್ರಮ. ನೀವು ಯಾರಾದರೂ ಈ ಪಾಲಕಿ ಈ ವರ್ಷದ ಒಂದು ಪಾಲಕಿ ಉತ್ಸವಕ್ಕೆ ಬರ್ತೀನಿ ಅನ್ನೋದಾದ್ರೆ ನೀವು ಒಂದು ಗಂಟೆ ಒಳಗಡೆ ಬಂದ್ರಪ್ಪ ಅಂದ್ರೆ ನಿಮಗೆ ಈ ಪಾಲಕಿ ಉತ್ಸವದ ಒಂದು ಕಾರ್ಯಕ್ರಮ ನಿಮ್ಗೆ ಸಿಗ್ತೈತ್ರಿ. ಒಟ್ಟು ಈಗ ಜಾತ್ರಾ ಮಹೋತ್ಸವದಾಗ ಐದು ದಿನ ಜಾತ್ರೆ ಒಳಗೆ ಈಗ ಮೂರು ದಿನದ ಜಾತ್ರೆ ವಿಶೇಷತೆನ ಹೇಳೀನಿ. ಇನ್ನು ಉಳಿದ ಎರಡು ದಿನ ಯಾವಾಗ ಆಕ್ಕಾವ ಅಂದ್ರೆ ಬರುವ ಎಂಟನೇ ಶನಿವಾರ, ಈಗ ಏಳನೇ ಶನಿವಾರ ಜಾತ್ರೆ ಶುರುವಾಗೈತಲ್ರಿ, ಇನ್ನು ಮುಂದೆ ಬರುವಂಥ ಎಂಟನೇ ಶನಿವಾರ ದಿನ ಮರಿ ಕಾರ್ತಿಕೋತ್ಸವ ಆಕತ್ರಿ. ಶನಿವಾರ ಮತ್ತು ರವಿವಾರ ಎರಡು ದಿನ ಮರಿ ಕಾರ್ತಿಕೋತ್ಸವ ಆಗಿ ಬಹಳ ವಿಜೃಂಭಣೆಯಿಂದ ಈ ಜಾತ್ರೆಯು ನಡೆದು ಸಮಾಪ್ತಿ ಆಕತ್ರಿ. ಹಾಗಾದ್ರೆ ವೀಕ್ಷಕರೇ, ಈ ವರ್ಷ ಹೆಂಗಾರು ದೀಪಾವಳಿ ಬಂತಲ್ರಿ, ಈ ವರ್ಷದ ಒಂದು ಜಾತ್ರೆಗೆ ನೀವು ಯಾರಾದರೂ ಬರೋರಿದ್ರೆ ಅವ್ರಿಗೆ ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೆ ನಾನು ಜಾತ್ರೆಯ ಮಾಹಿತಿಯನ್ನು ಕೊಟ್ಟೇನ್ರಿ. ಇನ್ನು ಉಳಿದ ಒಂದು ಹಿರಿಯರ ಗುಮ್ಮಟಗಳು ಮತ್ತು ದೀಪಸ್ತಂಭ ಮತ್ತು ಓಕುಳಿ ಹೊಂಡದ ಬಗ್ಗೆ ವಿಶೇಷ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ ರೀ. ಹಾಗಾದರೆ ವೀಕ್ಷಕರೇ, ಈ ತುಳಸಿಗಿರಿ ಆಂಜನೇಯನ ದೇವಸ್ಥಾನ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಚಿಕ್ಕದೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋದಲ್ಲಿ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ್ರಿ. Thank you, bye bye.